ವಿಚಾರ ಹೇಳಿದ್ದಾರೆ ಅಷ್ಟೇ ಅವರು. ಅದು ಒಪ್ಪಿದ್ದಾರೆ, ಆಗಿನ ಒಪ್ಪಿದ್ದಾರೆ, ಆಗದ ವಿಚಾರ
ಅಲ್ಲ, ಮಂಗಳೂರು ಬ್ಯಾಂಗ್ಳೂರು
ಅದಿರ್ಬೋದು,
ಹೇಳಿದ್ದಾರೆ.
ಅಧ್ಯಕ್ಷರೇ, ಈ ಮಂಗಳೂರು ಬ್ಯಾಂಗ್ಳೂರು ನ್ಯಾಷನಲ್ ಹೈವೇ 8 ವರ್ಷದಿಂದ ಹಾಗೆ ಬಿದ್ದಿದೆ ಅಧ್ಯಕ್ಷರೇ.
ನಾನೇನು ಅದನ್ನ ಡಿನೈ ಮಾಡ್ತಾ ಇಲ್ಲ. ಅಲ್ಲ, ಅದೇನೋ ಪ್ರಾಬ್ಲಮ್ ಇರ್ಬೋದು, ಆಗಿರ್ಬೋದು. ಆದ್ರೆ ಮಾನ್ಯ ಸಭಾಧ್ಯಕ್ಷರೇ, ಬೆಂಗಳೂರು ಮೈಸೂರು
ಇನ್ನೂ ಕೂಡ ಆಗ್ಲ, ಇನ್ನು 8 ವರ್ಷ ಆಯ್ತು. ಇನ್ನು 4 ವರ್ಷ ಬಗ್ಗೆ ಈ ರೀತಿ ಕೆಲಸ ಮಾಡಿದ್ರೆ ಇನ್ನು 5 ವರ್ಷದಲ್ಲಿ ನ್ಯಾಷನಲ್ ಹೈವೇ ಆಗುದಿಲ್ಲ.
ಸರ್ ಈಗ ಇಷ್ಟೊಂದು ಹೇಳ್ತಾರೆ ಬೊಮ್ಮಾಯಿಯವರೇ, ಇಷ್ಟೊಂದು ಹೇಳ್ತಾರೆ. ರಾಜ್ಯ ಸರ್ಕಾರದಿಂದ
2 ಟರ್ಮ್ ಆಯ್ತು ಅಧ್ಯಕ್ಷರೇ, 2 ಟರ್ಮ್, 8
ಆಯ್ತು, ಹೇಳಿದ್ದೀರಲ್ಲ ಅಶೋಕ್,
SLOಗಳನ್ನ ನೇಮಕ ಮಾಡ್ದೇನೆ ಇವೆಲ್ಲ ನಿಂತಿದ್ದಾವೆ.
ವರ್ಷದಿಂದ ನ್ಯಾಷನಲ್ ಹೈವೇ ಹಾಗೆ ಬಿದ್ದಿದೆ.
ರಾಜ್ಯ ಸರ್ಕಾರದ ದರಿದ್ರತನ ಇದು.
ಅಟ್ಲೀಸ್ಟ್ ಓಲ್ಡ್ ಇದು
ಸರ್, ಈ ತರ ಅಲೌ ಮಾಡ್ಬೇಡಿ
SLO
ರಸ್ತೆ
ಅಶೋಕ್
ಆಗುದಿಲ್ಲ ಸರ್.
ಮಾಡ್ಬೇಕಲ್ರಿ,
let them talk.
ನಿಮ್ಮ
Land ಅಕ್ವಿಸಿಷನ್
ಅಲ್ಲ, ಹೇಳುವಾಗ ಅದಕ್ಕೆ ಸತ್ಯ
ಹಕ್ಕುಗಳಿಗೆ
ಅವ್ರು
ಆಗ್ಬೇಕಲ್ರಿ.
ಹೇಳಕ್ ಹೋಗ್ಬೇಡಿ,
ಬೇಕಲ್ಲ ಸಭಾಧ್ಯಕ್ಷರೇ.
ಮಾತಾಡ್ಲಿ ಈಗ.
ಅದಕ್ಕೆ
ನಿಮ್ಮ ಇದು ಹೇಳಕ್
ನ್ಯಾಷನಲ್
ಕೇಂದ್ರ ಸರ್ಕಾರ
ಹೋಗ್ಬೇಡಿ.
ಹೈವೇ ಹೇಗಾಗಿದೆ, ನಾವು ರೋಡಲ್ಲಿ
ತಪ್ಪು ಹೊರ್ಸಕ್ಕಾಗುತ್ತಾ?
ಇಲ್ಲಿದೇನಿದೆ ಹೇಳಿ,
ಆಯ್ತು, ಈಗ
ಹೋಗುವಂಗಿಲ್ಲ.
ನಮ್ಮ GST
ಮಾತಾಡಿ ಮುಗಿಸ್ಲಿ,
ಎಲ್ಲಾ ಶಾಸಕರಿಗೆ ಗೊತ್ತಿದೆ, ದಕ್ಷಿಣ ಕನ್ನಡ ಎಲ್ಲಾ ಶಾಸಕರಿಗೆ ಗೊತ್ತಿದೆ
ಹಣ ಕೊಡಕ್ ಹೇಳಿ ಅಷ್ಟೇ.
ಅಧ್ಯಕ್ಷರೇ, ಆ ಪಾಳ್ಯದಲ್ಲಿ
ನ್ಯಾಷನಲ್ ಹೈವೇ ಪರಿಸ್ಥಿತಿ ಹೇಗಿದೆ.
ನಿಜವಾಗ್ಲು
ಮಾತಾಡಿ
8
ಕೇಂದ್ರ
ಮುಗಿಸ್ಲಿ.
ವರ್ಷದಿಂದ ನಾವು ಕಷ್ಟ ಪಡ್ತಾ ಇದ್ವಿ.
ಸರ್ಕಾರವನ್ನ
ಅಟ್ಲೀಸ್ಟ್ ಈ ಒಂದು
ಮಾನ್ಯ
ಸಮರ್ಥ
ಅಲ್ಲ ಸರ್,
ವರ್ಷದಲ್ಲಿ ಆದ್ರೂ
ಸಭಾಧ್ಯಕ್ಷರೇ.
ಮಾಡ್ಕೊಳಕ್ಕಿರ್ತಕ್ಕಂಥ
ಮಾಡ್ಲಿ
ನ್ಯಾಷನಲ್ ಹೈವೇ ವಿಚಾರನೇ ಸರ್
ಏಕೈಕ ವ್ಯಕ್ತಿ
ಸಭಾಧ್ಯಕ್ಷರೇ.
ಅಧ್ಯಕ್ಷರೇ.
ಇವತ್ತು ಬಸವರಾಜ
13,000
ನಾನು ಸಮಯ ಅವ್ರು
ನ್ಯಾಷನಲ್ ಹೈವೇ ಎಷ್ಟು ವರ್ಷ
ಕಿಲೋಮೀಟರ್
ಮಾತಾಡಿ ಮುಗಿಸ್ಲಿ, ಟೈಮ್ ಇಲ್ಲ ಇಲ್ಲಿ,
ಬೇಕು?
ಅದನ್ನು ಒಳ್ಳೆಯ
ಪಾಳ್ಯದಲ್ಲಿ
ಎಷ್ಟು
ಕೆಲಸ ಅಂತ
ಕಳೆದ 10
ವರ್ಷ ಬೇಕು?
ಹೇಳ್ತೀರಲ್ಲ,
ವರ್ಷದಲ್ಲಿ
ಕೇಂದ್ರದ ಪರವಾಗಿ ವಕಾಲತ್ತು ವಹಿಸೋದಕ್ಕೆ
ಅಟ್ಲೀಸ್ಟ್ ಈ ಸಲ ಮಾಡಿಸಿ.
ನಾವು ಓಡಾಡೋದಾದ್ರೆ ಯಾವಾಗ
ಟೈಮ್ ಇಲ್ಲ.
ಸ್ವಲ್ಪ ಶಕ್ತಿ ಇದ್ರೆ ಅದು ಬಸವರಾಜ
ಓಡಾಡ್ಬೇಕು
ಮಾನ್ಯ
ಬೊಮ್ಮಾಯಿಯವರು.
ಅಂದ್ರೆ ನಮ್ಮ ಕಾಲಕ್ಕೆ ನ್ಯಾಷನಲ್
ಸಭಾಧ್ಯಕ್ಷರೇ,
ಅವರು
ಹೈವೇ ಆಗಲ್ಲ, ನಮ್ಮ
13,000 ಕಿಲೋಮೀಟರ್
ವಕಾಲತ್ನ ಒಳ್ಳೆ
ಮಕ್ಕಳ ಕಾಲಕ್ಕೆ
ಕಳೆದ
ಅಡ್ವೊಕೇಸಿ ಮಾಡ್ತಾ ಇದಾರೆ ಅಷ್ಟೇ.
ಆಗ್ಬೋದೇನೋ.
10 ವರ್ಷದಲ್ಲಿ ರಾಜ್ಯದಲ್ಲಿ ನ್ಯಾಷನಲ್ ಹೈವೇ ಆಗಿದೆ.
ಯಾವಾಗ
ಇವತ್ತು ಹಲವಾರು ನ್ಯಾಷನಲ್ ಹೈವೇ ತೊಂದರೆ ಆಗಿರಬಹುದು. ಗೋಪಾಲಕೃಷ್ಣ, ನಾನು ನಿಮ್ ಪರವಾಗಿ ಮಾತಾಡ್ತಿದ್ದೀನಿ. ಅಲ್ಲ, ಒಂದ್ ನಿಮಿಷ ಕೇಳಪ್ಪ. ಅಲ್ಲಿ ಅಲ್ಲ, ಅಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಪ್ರಾಬ್ಲಮ್ ಇರ್ಬೋದು. SLO ನೇಮಕ ಮಾಡೋದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ಇವತ್ತು SLOಗಳ ನೇಮಕ ಮಾಡಿ, ಲ್ಯಾಂಡ್ ಅಕ್ವಿಸಿಷನ್ ಮಾಡಿ, ಕಾಂಪನ್ಸೇಷನ್ ಕೊಡಿ, ರಸ್ತೆ ಆಗ್ತದೆ. ಯಾಕಾಗೋದಿಲ್ಲ? ಮಾನ್ಯ ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ, ಮಂಗಳೂರು ಬ್ಯಾಂಗ್ಳೂರು ಎಲ್ಲ ಲ್ಯಾಂಡ್ ಅಕ್ವಿಸಿಷನ್ ಆಗಿ 5 ವರ್ಷ ಆಯ್ತು, ಇನ್ನೂ ಕಾಮಗಾರಿ ಆಗ್ತಾ ಇಲ್ಲ.
ರೈಲ್ವೇಸ್ ಮಾನ್ಯ ಸಭಾಧ್ಯಕ್ಷರೇ, ಕಳೆದ 2 ಬಜೆಟ್ ಅಲ್ಲಿ 7,000 ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ಕೊಟ್ಟಿದೆ.
ಲ್ಯಾಂಡ್ ಅಕ್ವಿಸಿಷನ್ ಆಗಿ 5 ವರ್ಷ ಆಯ್ತು ಸಭಾಧ್ಯಕ್ಷರೇ.
ಅದಕ್ಕೆ ಮ್ಯಾಚಿಂಗ್ ಗ್ರಾಂಟ್ ಕೂಡ ರಾಜ್ಯ ಸರ್ಕಾರ ಕೊಡಬೇಕಾಗುತ್ತೆ. 7,000 ಕೋಟಿ ರೂಪಾಯಿ.